ವಾಗಲಿ ನಮಗೆ ಬೇಡ ದೇಶದ ಸಂಸ್ಕಾರ ಸಂಹಿತೆಯನ್ನು ಉಳಿಸುವ ದೇವಾಲಯ ವಿದ್ಯಾಲಯವೇ ಈ ನೆಲಕ್ಕೆ ಬೇಕಾದದ್ದು ತರುಣೀಮಣಿ.
ಬೇಡ.
ಅಂತಹ ಪವಿತ್ರವಾದ ನೆಲದಲ್ಲಿ ನಾ ಹುಟ್ಟಿದವ, ಪವಿತ್ರವಾದ ಸಂಸ್ಕಾರವನ್ನು ಪಡೆದವ. ಈ ನೆಲಕ್ಕೆ ತಾಯಿ ಅಂತ ನಾವು ಕರೆಯುತ್ತೇವೆ. ತಾಯಿ ಅಂತ ಕರೆಯುವ ನೆಲ ಇದ್ರೆ ಅದು ಇದು ಬಿಟ್ರೆ ಇನ್ನೊಂದಿಲ್ಲ.
ಇಲ್ಲ.
ಆದ್ದರಿಂದ ಈ ಮಾತೃ ಗರ್ಭ ನಮಗೆ ದೇಶ ಪ್ರೇಮವನ್ನು ಕಲಿಸಿದೆ ಬಿಟ್ರೆ ದೇಶದ್ರೋಹವನ್ನು ಕಲಿಸಲಿಲ್ಲ.
ಈ ತಾಯಿಯ ಸಿಂಧೂರವನ್ನು ಅಳಿಸ್ಲಿಕ್ಕೆ ಬಂದ್ರೆ ಏನು ಮಾಡುದು ಮತ್ತೆ?
ಆ ತಾಯಿಯ ಸಿಂಧೂರವನ್ನು ಒರೆಸುತ್ತೇನೆ ಅಂತ ಬಂದ್ರೆ ಈ ನೆಲದ ಒಬ್ಬಳು ಹೆಣ್ಣಿನ ಸಿಂಧೂರ ಒರೆಸಿದ್ರೆ ವೈರಿಗಳ ಸಾವಿರ ಸಾವಿರ ಮಡದಿಯರ ಸಿಂಧೂರ ಅಳಿಸುವುದಕ್ಕೆ ಬದ್ಧರಾಗಿ ನಿಂತವರು ನಾವೆಲ್ಲ. ಆದ್ದರಿಂದ ಒಬ್ಬ ಸುಹಾಸ ಬೀರುವವ ಹೋಗಿರಬಹುದು, ಆದರೆ ಪ್ರತಿಯೊಬ್ಬರ ಅಂತರಂಗದಲ್ಲಿ ಮಂದಹಾಸ ಬೀರಿಸುವ ಸಾವಿರ ಸಾವಿರ ಸುಹಾಸರು ಮತ್ತೆ ಹುಟ್ಟಿ ಬರುವ ನೆಲವಿದು ಕನ್ನೆ. ಅಂತಹ ಪವಿತ್ರವಾದಂತಹ ನೆಲದಲ್ಲಿ ಜನ್ಮವೆತ್ತು ಬಂದವರು ನಾವು. ಯಾವಾಗಲಿ ನಮಗೆ ಬೇಡ ದೇಶದ ಸಂಸ್ಕಾರ ಸಂಹಿತೆಯನ್ನು ಉಳಿಸುವ ದೇವಾಲಯ ವಿದ್ಯಾಲಯವೇ ಈ ನೆಲಕ್ಕೆ ಬೇಕಾದದ್ದು ತರುಣೀಮಣಿ.
ಬೇಡ.
ಅಂತಹ ಪವಿತ್ರವಾದ ನೆಲದಲ್ಲಿ ನಾ ಹುಟ್ಟಿದವ, ಪವಿತ್ರವಾದ ಸಂಸ್ಕಾರವನ್ನು ಪಡೆದವ. ಈ ನೆಲಕ್ಕೆ ತಾಯಿ ಅಂತ ನಾವು ಕರೆಯುತ್ತೇವೆ. ತಾಯಿ ಅಂತ ಕರೆಯುವ ನೆಲ ಇದ್ರೆ ಅದು ಇದು ಬಿಟ್ರೆ ಇನ್ನೊಂದಿಲ್ಲ.
ಇಲ್ಲ.
ಆದ್ದರಿಂದ ಈ ಮಾತೃ ಗರ್ಭ ನಮಗೆ ದೇಶ ಪ್ರೇಮವನ್ನು ಕಲಿಸಿದೆ ಬಿಟ್ರೆ ದೇಶದ್ರೋಹವನ್ನು ಕಲಿಸಲಿಲ್ಲ.
ಈ ತಾಯಿಯ ಸಿಂಧೂರವನ್ನು ಅಳಿಸ್ಲಿಕ್ಕೆ ಬಂದ್ರೆ ಏನು ಮಾಡುದು ಮತ್ತೆ?
ಆ ತಾಯಿಯ ಸಿಂಧೂರವನ್ನು ಒರೆಸುತ್ತೇನೆ ಅಂತ ಬಂದ್ರೆ ಈ ನೆಲದ ಒಬ್ಬಳು ಹೆಣ್ಣಿನ ಸಿಂಧೂರ ಒರೆಸಿದ್ರೆ ವೈರಿಗಳ ಸಾವಿರ ಸಾವಿರ ಮಡದಿಯರ ಸಿಂಧೂರ ಅಳಿಸುವುದಕ್ಕೆ ಬದ್ಧರಾಗಿ ನಿಂತವರು ನಾವೆಲ್ಲ. ಆದ್ದರಿಂದ ಒಬ್ಬ ಸುಹಾಸ ಬೀರುವವ ಹೋಗಿರಬಹುದು, ಆದರೆ ಪ್ರತಿಯೊಬ್ಬರ ಅಂತರಂಗದಲ್ಲಿ ಮಂದಹಾಸ ಬೀರಿಸುವ ಸಾವಿರ ಸಾವಿರ ಸುಹಾಸರು ಮತ್ತೆ ಹುಟ್ಟಿ ಬರುವ ನೆಲವಿದು ಕನ್ನೆ. ಅಂತಹ ಪವಿತ್ರವಾದಂತಹ ನೆಲದಲ್ಲಿ ಜನ್ಮವೆತ್ತು ಬಂದವರು ನಾವು. ಯಾವಾಗಲಿ ನಮಗೆ ಬೇಡ ದೇಶದ ಸಂಸ್ಕಾರ ಸಂಹಿತೆಯನ್ನು ಉಳಿಸುವ ದೇವಾಲಯ ವಿದ್ಯಾಲಯವೇ ಈ ನೆಲಕ್ಕೆ ಬೇಕಾದದ್ದು ತರುಣೀಮಣಿ.
ಬೇಡ.
ಅಂತಹ ಪವಿತ್ರವಾದ ನೆಲದಲ್ಲಿ ನಾ ಹುಟ್ಟಿದವ, ಪವಿತ್ರವಾದ ಸಂಸ್ಕಾರವನ್ನು ಪಡೆದವ. ಈ ನೆಲಕ್ಕೆ ತಾಯಿ ಅಂತ ನಾವು ಕರೆಯುತ್ತೇವೆ. ತಾಯಿ ಅಂತ ಕರೆಯುವ ನೆಲ ಇದ್ರೆ ಅದು ಇದು ಬಿಟ್ರೆ ಇನ್ನೊಂದಿಲ್ಲ.
ಇಲ್ಲ.
ಆದ್ದರಿಂದ ಈ ಮಾತೃ ಗರ್ಭ ನಮಗೆ ದೇಶ ಪ್ರೇಮವನ್ನು ಕಲಿಸಿದೆ ಬಿಟ್ರೆ ದೇಶದ್ರೋಹವನ್ನು ಕಲಿಸಲಿಲ್ಲ.
ಈ ತಾಯಿಯ ಸಿಂಧೂರವನ್ನು ಅಳಿಸ್ಲಿಕ್ಕೆ ಬಂದ್ರೆ ಏನು ಮಾಡುದು ಮತ್ತೆ?
ಆ ತಾಯಿಯ ಸಿಂಧೂರವನ್ನು ಒರೆಸುತ್ತೇನೆ ಅಂತ ಬಂದ್ರೆ ಈ ನೆಲದ ಒಬ್ಬಳು ಹೆಣ್ಣಿನ ಸಿಂಧೂರ ಒರೆಸಿದ್ರೆ ವೈರಿಗಳ ಸಾವಿರ ಸಾವಿರ ಮಡದಿಯರ ಸಿಂಧೂರ ಅಳಿಸುವುದಕ್ಕೆ ಬದ್ಧರಾಗಿ ನಿಂತವರು ನಾವೆಲ್ಲ. ಆದ್ದರಿಂದ ಒಬ್ಬ ಸುಹಾಸ ಬೀರುವವ ಹೋಗಿರಬಹುದು, ಆದರೆ ಪ್ರತಿಯೊಬ್ಬರ ಅಂತರಂಗದಲ್ಲಿ ಮಂದಹಾಸ ಬೀರಿಸುವ ಸಾವಿರ ಸಾವಿರ ಸುಹಾಸರು ಮತ್ತೆ ಹುಟ್ಟಿ ಬರುವ ನೆಲವಿದು ಕನ್ನೆ. ಅಂತಹ ಪವಿತ್ರವಾದಂತಹ ನೆಲದಲ್ಲಿ ಜನ್ಮವೆತ್ತು ಬಂದವರು ನಾವು.